ಸಂಪೂರ್ಣ ಸರ್ಕಾರ ಮಾಲೀಕತ್ವ ತಗೊಳ್ಳೋಕೆ ಅವಕಾಶ ಮಾಡಿಕೊಡ್ತೀವಿ.
ವೀಕ್ಷಕರೇ, ನಿನ್ನೆ ಅಂದ್ರೆ ಫೆಬ್ರವರಿ 1ರಂದು ತುಮಕೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನೇತೃತ್ವದಲ್ಲಿ ತುಮಕೂರು ಹಾಗೂ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಎಂದಿನಂತೆ ಸಚಿವರಿಗೆ welcome ಅದು ಇದು ಅನ್ನೋ ಶಿಷ್ಟಾಚಾರದ ಪ್ರಕ್ರಿಯೆ ಬಳಿಕ ಸಭೆಯನ್ನ ಆರಂಭಿಸಲಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಅವರು ಸಭೆಯಲ್ಲಿ ಶೈಕ್ಷಣಿಕ ಅವಧಿಯಲ್ಲಿ ಆಗಿರುವ ಮಹತ್ತರ ಬೆಳವಣಿಗೆ ಕುರಿತು ಶಿಕ್ಷಣ ಸಚಿವರಿಗೆ ಮಾಹಿತಿ ನೀಡ್ತಾ ಇದ್ರು. ಆರಂಭದಲ್ಲಿ ಸಭೆಯಲ್ಲಿ ಅಲರ್ಟ್ ಆಗಿ ಕೂತಿದ್ದ ಅಧಿಕಾರಿಗಳ ಸಾಲಲ್ಲಿ ಸಮಯ ಆಗ್ತಾ ಆಗ್ತಾ ಪಾಪ ಅವರಿಗೆ ಸಭೆ ಬೋರ್ ಹೊಡಿಸ್ತೋ ಅಥವಾ ಹೊಟ್ಟೆಗೆ ಸರಿಯಾಗಿ ಜಡ್ಕೊಂಡು ಬಂದಿದ್ದ ಊಟ ಜಾಸ್ತಿ ಆಯ್ತೋ, ಇಲ್ಲ ಕೆಳಗಡೆ ಅಂಡುಗಳಿಗೆ ಸ್ವಲ್ಪನೂ ನೋವಾಗದಂತೆ ಮೆತ್ತಗಿರುವ ಕುರ್ಚಿಗಳನ್ನ ಹಾಕಿರೋದೇ ತಪ್ಪಾಯ್ತೋ, ಇಲ್ಲ ಆಯಾಗಿ ಮಲಗಿರಿ ನೀವು ಅಂತ ತಣ್ಣಗೆ ಇಟ್ಟಿದ್ದ ಎಸಿನೇ ಕಾರಣವಾಯ್ತೋ, ಅಥವಾ ವಯೋಸಹಜ ಸಮಸ್ಯೆಗಳಿಂದ ಕೆಲವು ಅಧಿಕಾರಿಗಳು ಬಳಲ್ತಾ ಇದ್ರು. ಅಂತೂ ಇಂತೂ ಗಡದ್ದಾಗಿ ಸಭೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಿದ್ದು ಕಂಡು ಬಂತು. ಅತ್ತ ಸಿಇಒ ಗಂಟ್ಲು ಹರ್ಕೊಂಡು ಮಾಹಿತಿ ವಿನಿಮಯ ಮಾಡ್ಕೊಳ್ತಾ ಇದ್ರೆ ಯಾರಿಗ್ ಬೇಕು ನಿಮ್ಮ ಪ್ರಗತಿ ಪರಿಶೀಲನೆ ಅಂತ ಕೆಲವರು ಮೊಂಡು ಧೈರ್ಯ ಮಾಡಿಕೊಂಡು ಅವರದ್ದೇ ನಿದ್ರಾಲೋಕದಲ್ಲಿ ನಿದ್ರೆಗೆ ಜಾರಿ ಬಿಟ್ಟಿದ್ರು.
ಕೊಠಡಿಗಳ ಸಂಖ್ಯೆ ಮಾಡಿದ್ವಿ ಸರ್. Page number sir. ಹಾಂ ಸರ್. ಸುಸ್ಥಿರ ಇರುವ ಕೊಠಡಿಗಳ ಸಂಖ್ಯೆ, ದುರಸ್ತಿ ಆಗಬೇಕಾದ ಕೊಠಡಿಗಳ ಸಂಖ್ಯೆ ಸರ್. ಒಂದು ಮೇಜರ್ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಸರ್ ಸುಮಾರು 1087 ರೂಮ್ಸ್ ಅವಶ್ಯಕತೆನೇ ಇಲ್ಲ ಸರ್. ಮತ್ತು ಈ ಇದನ್ನು ಮಾಡಿದ್ವಿ ಸರ್. ಅದಾದ್ಮೇಲೆ ಸರ್ ಇಡೀ ಜಿಲ್ಲೆಗೆ ಸರ್ ನಮಗೆ ವಿವೇಕ
ಸೆಕೆಂಡ್, ಈಗ ಏನು ಡೆಮಾಲಿಷನ್ ಮಾಡಿದಾರಲ್ಲ, ಆ ಮಿಷಿನ್ ಮೋಡಲ್ಲೇ ನಾವು ಕೂಡ ಮಾಡಬೇಕಾಗ್ತದೆ. ಅದು ಸ್ವಲ್ಪ ನೀವು ಆಮೇಲೆ ಮಾತಾಡ್ಕೊಂಡು ಅದಕ್ಕೆ ಮಾನದಂಡ ಏನು ಅಂತ ಹೇಳಿ ಎಲ್ಲ ಡಿಸ್ಟ್ರಿಕ್ಟ್ ಸಿಇಒ ಮೂಲಕ ನಾವು ಕಳ್ಸೋಣ. That is very important and we will try to go and repair it and or it will be misused.
Yes, correct. Yes yes ಕೊಡ್ತೀವಿ, ಕೊಡ್ತೇವೆ ಸರ್.
That has to be done. ಸ್ವಲ್ಪ ಅದಕ್ಕೆ ನನಗೆ ಮೋರ್ ಇನ್ ಡೀಟೇಲ್ಸ್ ಕೊಟ್ಟರೆ it is excellent actually.
ಅದಾದ್ಮೇಲೆ ಸರ್ ಒಟ್ಟು ಅವಶ್ಯವಿರುವ ಕಾಂಪೌಂಡ್ಗಳ ಸಂಖ್ಯೆ ಸರ್ 1000 ಅತಿ ಹೆಚ್ಚು ಮಕ್ಕಳಿರುವಂತಹ ಪ್ರಾಥಮಿಕ ಶಾಲೆ ಮತ್ತೆ ಎಲ್ಲ ಶಾಲೆಗಳು ಅದು ಕೊರತೆ ಇದ್ದಂಥದ್ದು 766 ಬೇಕಾಗಿತ್ತು ಸರ್. ಅದು ಕಂದಾಯ ಗ್ರಾಮ ಅಥವಾ ಉಪಗ್ರಾಮ ಅಂತ ಡಿಕ್ಲೇರ್ ಮಾಡಿ ಅವ್ರಿಗೆ 100 ಪಟ್ಟು ಕಂದಾಯದ 100 ಪಟ್ಟು ಮಾತ್ರ ಪ್ರಾವಿಷನ್ ಸರ್. ಅವ್ರಿಗೆ ಅಕ್ವಿಷನ್ ಅಲ್ಲ ಸರ್, ಲ್ಯಾಂಡ್ ರಿಫಾರ್ಮ್ಸ್ ಕಾಂಪನ್ಸೇಷನ್. ಅವಾಗ ಏನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕಾಂಪನ್ಸೇಷನ್ ಆ ಖಾಸಗಿ ವ್ಯಕ್ತಿಗೆ ಕೊಟ್ಟು ಅದನ್ನ ಅದರ ಸಂಪೂರ್ಣ ಮಾಲೀಕತ್ವವನ್ನು ಸರ್ಕಾರ ತೆಗೆದುಕೊಂಡು ಅವ್ರಿಗೆ ಹಕ್ಕು ಕೊಡುವಂತ ಕಾಯ್ದೆ ಸರ್. ಇದು 1973 ಇಂದ ಇರುವಂತ ಕಾಯ್ದೆ ಸರ್. ಅದು ತಿದ್ದುಪಡಿ ತಂದು 94 ನಲ್ಲಿ ಸೈಟ್ಸು ಕೊಡೋಕೆ ಪ್ರಾವಿಷನ್ ಮಾಡಿದ್ದಾರೆ. ಸೀನಲ್ಲಿ ಇದೆ ಸರ್ ಅವ್ರಿಗೆ.
So ಸರ್ಕಾರದ ಶಾಲೆ ಆಸ್ತಿ ಅವ್ರು ಹೋಗಿ
ಹಾಂ ಸರ್, ಹಾಂ ಸರ್. ಇಲ್ಲ, ಸರ್ಕಾರದ ಆಸ್ತಿ.
ಸರ್ಕಾರಿ ಶಾಲೆ ಇದೆ, ಅಲ್ಲಿ ಎಡ್ಜಲ್ಲಿ
ಓಕೆ ಸರ್. ಹಾಂ, ಅವ್ರು ಶಾಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಶಾಲೆ ಒತ್ತುವರಿ ಮಾಡ್ತಾರೆ.
ಓಕೆ ಓಕೆ
ಆಬ್ವಿಯಸ್ಲಿ ಈಗೆಲ್ಲ ಕಾನೂನು ಪ್ರಕಾರ ಅದು
ಮುಖ್ಯಮಂತ್ರಿಗಳು ಬಂದಾಗ ನಾವು 2000 ಜನಕ್ಕೆ ಕಂದಾಯ ಇಲಾಖೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಇಡೀ ಕಂದಾಯ ಇಲಾಖೆ ಟೀಮ್ ಬಹಳ ಒಳ್ಳೆ ಇದು ಮಾಡಿ ಸಬ್ಮಿಟ್ ಮಾಡಿ ಎಲ್ಲ ಮಾಡಿದ್ದಾರೆ ಸರ್. ಅದನ್ನ ನಾವು ಈ ಜಿಲ್ಲೆಯಲ್ಲಿ ಹೆಚ್ಚು ಮಾಡ್ತೀವಿ ಸರ್.
Because you have to do it all school. Second, ನೀವೇನು ಡೆಮಾಲಿಷನ್ ಮಾಡಿದ್ರಲ್ಲ, ಆ ಮಿಷಿನ್ ಮೋಡಲ್ಲೇ ನಾವು ಕೂಡ ಮಾಡಬೇಕಾಗ್ತದೆ. ಅದು ಸ್ವಲ್ಪ ನೀವು ಆಮೇಲೆ ಮತ್ತೆ ಮಾತಾಡ್ಕೊಂಡು ಅದ್ರ ಮಾನದಂಡ ಏನು ಅಂತ ಹೇಳಿ ಎಲ್ಲ ಡಿಸ್ಟ್ರಿಕ್ಟ್ ಸಿಇಒ ಮೂಲಕ ನಾವು ಕಳ್ಸೋಣ. That is very important.
Yes, act ಮತ್ತು ಈ 94D ಎರಡರಲ್ಲಿ ಮಾತ್ರ ಖಾಸಗಿ ಜಾಗವನ್ನು ವಿತೌಟ್ ಅಕ್ವಿಸಿಷನ್ ಸಂಪೂರ್ಣ ಸರ್ಕಾರ ಮಾಲೀಕತ್ವ ತಗೊಳ್ಳೋಕೆ ಅವಕಾಶ ಇರುವಂಥದ್ದು with meagre compensation. Otherwise sir, ಭೂ ಸ್ವಾಧೀನ ಮಾಡಬೇಕಂದ್ರೆ ಒಂದು ಎಕರೆ 50 ಲಕ್ಷ, 60 ಲಕ್ಷ, 1 ಕೋಟಿ ಇವತ್ತಿನ ಮಾರುಕಟ್ಟೆ ಮೌಲ್ಯ ಬಂದ್ಬಿಡುತ್ತೆ ಸರ್. ಅದು not possible sir. ಹಾಗಾಗಿ ಇದು ದೊಡ್ಡ ಟೂಲ್ ಸರ್ ಇದು. ಅದನ್ನು ಬಳಸಿಕೊಂಡು ನಾವು ಶಾಲೆಗಳನ್ನು ಸೆಕ್ಯೂರ್ ಮಾಡ್ತೇವೆ ಸರ್ ಮುಂದಿನ ದಿನಗಳಲ್ಲಿ. ಯಾರ್ಯಾರು ಕೊಡಲ್ಲ ಅಂತಾರೆ ಅವೆಲ್ಲವನ್ನೂ ಪುನರಾಮ ಮಾಡಿಸಿದ್ರೆ ಅವೆಲ್ಲ ನಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಸರ್. 94D ನಲ್ಲಿ ಓನರ್ಶಿಪ್ ಬಂದ್ಬಿಡುತ್ತೆ.
ಅಬ್ಬಾ, ಇವಪ್ಪನ್ ನೋಡ್ರಿ, ಹೊಟ್ಟೆಗೆ ಅದೇನ್ ತಿಂದ್ ಸಭೆಗ್ ಬಂದಿದ್ನೋ ಏನೋ, ನೀವು ಹೊಯ್ಕೊಳ್ರಿ ನಾನಿಲ್ಲಿ ಗಡದ್ ನಿದ್ದೆ ಮಾಡ್ತೇನೆ ಅನ್ನೋ ಗುಂಗಲ್ಲಿ ತೇಲ್ತಾ ಇದ್ದ. ರೇ ಸ್ವಾಮಿ ಕೇಳಿಸ್ಕೊಳ್ರಿ, ಸಿಒ ಅವರು ಇಲಾಖೆಗೆ ಸಂಬಂಧಿಸಿದ ಮಾಹಿತಿ ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ ಕಣ್ರಿ. ನೀವಿಲ್ಲಿ ಬಂದು ACಯಲ್ಲಿ ಕೂತು ಹೀಗೆ ನಿದ್ದೆ ಮಾಡೋಕ್ಕಾದ್ರೂ ಅದು ಹೇಗ್ ಮನಸ್ಸು ಬರುತ್ತಯ್ಯ ನಿಮಗೆಲ್ಲ? ಸರ್ಕಾರ ಕೊಡೋ ಸಂಬಳಕ್ಕಾದ್ರೂ ತುಸು ಮರ್ಯಾದೆ ಬೇಡವಾ? ಅಬ್ಬಬ್ಬಬ್ಬಬ್ಬಬ್ಬ, ಈ ಜೋಡೆತ್ತುಗಳನ್ನು ಒಮ್ಮೆ ನೋಡ್ರಿ. ಯಾರಿಗ್ ಬೇಕು ನಿಮ್ಮ ಮಾತು, ಯಾರಿಗ್ ಬೇಕು ನಿಮ್ಮ ಪ್ರಗತಿ ಪರಿಶೀಲನೆ ಅಂತ ಅವರದ್ದೇ ನಿದ್ರಾಲೋಕದಲ್ಲಿ ತೇಲ್ತಾ ಇದ್ದಾರೆ ಈ ಬಾರ್ಕೋಲ್ಗಳು. ಪಕ್ಕದಲ್ಲೇ ಇದ್ದ ಅಧಿಕಾರಿಯೊಬ್ರು ಇವ್ರ ನಿದ್ದೆಯ ಮಂಪರು ನೋಡಿ ಕೆಲ ಕಾಲ ಅವರೇ ಗಲಿಬಿಲಿಯಾಗಿದ್ದು ಕೂಡ ಕಂಡು ಬಂತು. ಇವರೇನಯ್ಯ, ನಾನಿಲ್ಲಿ ತದೇಕ ಚಿತ್ತದಿಂದ ಇಲಾಖೆ ಕುರಿತ ಮಾಹಿತಿ ಕೇಳ್ತಾ ಇದ್ರೆ ಈ ಇಬ್ರು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಗೊರಕೆ ಹೊಡಿತಾವ್ರೆ ಅಂತ ಮನಸ್ಸಲ್ಲೇ ಹಿಡಿಶಾಪ ಹಾಕಿದ್ದು ಕೂಡ ಕಂಡು ಬಂತು. ಒಟ್ಟಾರೆ ಸಚಿವರೊಬ್ರು ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾ ಇದ್ರೆ ಜವಾಬ್ದಾರಿ ಸ್ಥಾನದಲ್ಲಿರುವ ಈ ದೊಡ್ಡ ಮನುಷ್ಯರು ಹೀಗೆ ನಿದ್ದೆಗೆ ಜಾರಿದ್ರು. ಅದು ಸಚಿವರಿದ್ದಾರೆ, ಸಿಇಒ ಇದ್ದಾರೆ, ಮಾಧ್ಯಮಗಳ ಕ್ಯಾಮ್ರಾಗಳಿದ್ದಾವೆ, ಇದ್ಯಾವುದರ ಪರಿವೇ ಇವ್ರಿಗೆ ಇಲ್ಲ ಅಂದಮೇಲೆ ದಿನ ಇವರು ಡ್ಯೂಟಿ ಅದು ಹೇಗೆ ಮಾಡ್ತಾರೋ ಏನೋ ಆ ಭಗವಂತನೇ ಬಲ್ಲ. ಇಂಥ ಸೋಮಾರಿ ಅಧಿಕಾರಿಗಳಿಂದಲೇ ಶಿಕ್ಷಣ ಇಲಾಖೆ ಅಧೋಗತಿಗೆ ಬಂದು ನಿಂತಿರೋದು, ಖಾಸಗಿ ಶಾಲೆಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇರೋದು. ಸರ್ಕಾರ ಇಂಥವ್ರನ್ನೆಲ್ಲ ಮನೆ ಕಳಿಸಿ ಹಸಿವು ಇರೋ ಮಂದಿಗೆ ಉದ್ಯೋಗ ನೀಡೋದು ಸೂಕ್ತ. ಇಲ್ಲ ಈ ದಂಡ ಪಿಂಡುಗಳನ್ನ ಕಟ್ಟಿಕೊಂಡು ಯಾವ ಘನ ಕಾರ್ಯ ಮಾಡಲು ಸರ್ಕಾರಕ್ಕೆ ಸಾಧ್ಯವಾಗಲ್ಲ ಅನ್ನೋದಂತೂ ಸತ್ಯ ಸತ್ಯ ಸತ್ಯ.
ಎದ್ದೇಳು ಮಂಜುನಾಥ ಎದ್ದೇಳಲ.
Bureau report, Belagere news.